So guys, Bigg Boss ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊ ಬನ್ನಿ.
ಅಮ್ಮ, ಇವಾಗ ಅದು ಹನುಮಂತಗ್ ಮದುವೆ ಆದ್ರೆ ಆ ಸೊಸೆ ಇದೇ ತರ ಬಟ್ಟೆ ಹಾಕ್ಬೇಕಾ?
ಹಾ ಹಾ ಹೌದು, ಅದಕ್ಕ ಹೊಲ್ದೀನಿ ನಾನು ನಾಲ್ಕು ಜೊತಿ.
ಹಾಕ್ಬೇಕಾ? ಹೌದಾ?
ಹ್ಮ್ ಹೌದು
ನಾನು ಅದನ್ನೇ ಕೇಳ್ದೆ ನಿನ್ನೆ ನೈಟ್, ಅದನ್ನೇ ಕೇಳ್ದೆ,
ಹೌದಾ?
ಹೌದು ಹೌದು, ಇಂಥ ಜೊತಿನೂ ತಗೊಂಡಿಟ್ಟೀನಿ.
ಹಾಕ್ಲೇಬೇಕು ಅಂತಂದು.
ಹೌದಾ?
ಹ್ಞೂ, ನಾಲ್ಕು ಏರ್ಪಿನ್ನ.
ಅದೇ ತರ ಹಾಕೊಬೇಕು.
ಅಯ್ಯೋ ಇದೆ ಯಾಕೆ ಹಾಕೊಳಂಗಿಲ್ಲ?
ಹಾಕೊಂಡಿಲ್ಲ ಅಂದ್ರೆ? ಅಲ್ಲ, ಇಲ್ಲಮ್ಮ ನನ್ಗೆ ಹಿಂಸೆ ಆಗುತ್ತೆ ಅಂದ್ರೆ ಏನ್ ಮಾಡ್ತೀರಾ?
ಯಾಕೆ ಆಕೈತಿ?
ರೂಢ ಆಕತಿ,
ರೂಢ ಆಕೈತಿ.
ಹಾ
ಇವತ್ತ ನಿನಗ ಒಜ್ಜಿ, ನಾಳೆ ಹಗರ, ನಾಡ್ದ ಹಗರ, ಅಲ್ಲಿಂದ ನಿನ್ನ ಹಾಕ ಅತ್ತಿ ಇನ್ನೂ ಬಾಚ ತೇಲಿ ಅಂತಿದಿ.
ಹಾ ಹಾಕ್ತೀನಿ, ಎಲ್ಲ ಆಚೆ ಹೋದಾಗ ಹಾಕ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ದಿವಸ ಬೇರೆ ತರ ಹಾಕ್ತೀನಿ ಅಂದ್ರೆ ಮನೇಲಿ ಓಕೆನಾ ನಿಮ್ಗೆ? ಇಲ್ವಾ?
ನಡೀತೈತಿ.
ನಂದ ಥರ ಇರ್ಬೇಕು.
ಹೌದಾ?
ನಡಿತೈತಿ ಪಿಡಿತೈತಿ, ನಡೆಯಂಗಿಲ್ಲ ನಮ್ಮ ಮನ್ಯಾಗ.
ಹಾ
ನಮ್ಮ ಮನಿ ಹೆಣ್ ದೇವತಿ ಮನಿ, ನಮ್ಮ ಮನ್ಯಾಗ ಹೆಣ್ ದೇವತಿ ಐತಿ, ಪತ್ಲಾ ಗಿತ್ಲಾ ನಡೆಯಂಗಿಲ್ಲ.
ಹಾ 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 ಹಾ.
ಇದ ಡ್ರೆಸ್ ನಡಿತೈತಿ. ನಾ ಈಗ ಹೇಳ್ತೀನಿ ನೋಡಿ.
ಅಪ್ಪ ಅವ್ರಿಗೆ ಖುಷಿ ಆಯ್ತು.
ಸೊ ಪ್ರೋಮೋ ನೋಡಿದ್ರಲ್ಲ, ನಮ್ಮ ಹನುಮಂತಣ್ಣವರ ತಾಯಿ ಮಾತುಗಳು ಕೇಳಿ ಏನು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಇವತ್ತಿನ ಮೇನ್ ಎಪಿಸೋಡಲ್ಲಿ ಕಂಟೆಂಟ್ ಏನಪ್ಪ ಅಂದರೆ ನಮ್ಮ ಹನುಮಂತಣ್ಣನ ಫ್ಯಾಮಿಲಿ ಮತ್ತು ನಮ್ಮ ಚೈತ್ರಕ್ಕನ ಫ್ಯಾಮಿಲಿ ಅವ್ರ ಮಾತುಕತೆ ಇರುತ್ತೆ. ನೋಡಿ, ಎಂಜಾಯ್ ಮಾಡಿ. ಮಂಡೆಯಿಂದ ತುಂಬ ಆಟಗಳು ಬದಲಾಗುತ್ತೆ, ಪಕ್ಕ ಮತ್ತೆ ಟ್ರ್ಯಾಕಿಗೆ ಬರ್ತಾರೆ. ಆ್ಯಂಡ್ ಈ ಒಂದು ವಾರ ಎಲ್ಲ ನೆಮ್ಮದಿಯಾಗಿತ್ತು. ಈ ನೆಮ್ಮದಿ ತುಂಬ ದಿನ ಇರೋದಿಲ್ಲ, ಯಾಕಂದರೆ ಗೇಮ್ ಅಂತ ಬಂದಾಗ ಸಮಯಕ್ಕೆ ತಕ್ಕಂತೆ ಆಟ ಆಡಲೇಬೇಕಾಗುತ್ತೆ. ಸೊ ಯಾವ ಥರ ಆಟ ಆಡ್ತಾರೆ ಏನು ಕತೆ ಕಥೆಯಿಂದ ಕಾದ್ ನೋಡೋಣ. ಬಟ್ ಏನಪ್ಪ ಅಂದರೆ ಒಂದು ಬೇಜಾರಾಗಿದ್ದು, ಇವತ್ತು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ ಅದನ್ನ ಒಂದು ಗೇಮ್ದು ಒಂದು ಪ್ರೋಮೋ ಕೂಡ ಅಪ್ಲೋಡ್ ಮಾಡ್ಬೋದಾಗಿತ್ತು. ಆ್ಯಂಡ್ ಎಲ್ಲರೂ ಕೂಡ ಒಂದು ಕ್ಯೂರಿಯಾಸಿಟಿ ಇದೆ ಯಾರು ಕ್ಯಾಪ್ಟನ್ ಆಗಿರ್ಬೋದು ಅಂತ. ಟೋಟಲ್ ಸಿಕ್ಸ್ ಮೆಂಬರ್ಸ್ ಕೂಡ ಕ್ವಾಲಿಫೈ ಆಗಿದ್ದಾರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ. ಸೊ ಇಲ್ಲಿ ಯಾರು ಗೆದ್ದು ಯಾರು ಕ್ಯಾಪ್ಟನ್ ಆಗಿದ್ದಾರೆ ಗೊತ್ತಿಲ್ಲ, ಬಟ್ ರೂಮರ್ಸ್ ಇರೋದು ತ್ರಿವಿಕ್ರಮ್ ಅವ್ರು ಕ್ಯಾಪ್ಟನ್ ಅಂತ. ಅದೆಷ್ಟು ಮಟ್ಟ ಸತ್ಯ ಆಗುತ್ತೆ ಅಂತ ಇವತ್ತಿನ ಎಪಿಸೋಡ್ ನೋಡೋಣ ಗೊತ್ತಾಗುತ್ತೆ, ಕಾದ್ ನೋಡೋಣ. ಆ್ಯಂಡ್ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.